ಚಿಕ್ಕಮಗಳೂರಿನ ಜಯನಗರದಲ್ಲಿರುವ ಅಕ್ಷಯ ಪಬ್ಲಿಕ್ ಶಾಲೆಯಲ್ಲಿ 12ನೇ ವರ್ಷದ ಶಾಲಾ ವಾರ್ಷಿಕ ಕ್ರೀಡಾಕೂಟವು ಸಂಭ್ರಮದಿಂದ ನಡೆಯಿತು.
ಅವ್ರಿಗೆ ಕೊಡೋ ಕ್ಯಾಮ್ರಾ ಇಟ್ಕೋ.
ಪೋಷಕರು ಹಾಗೂ ವಿದ್ಯಾರ್ಥಿಗಳು ಅನೇಕ ಕ್ರೀಡೆಗಳಲ್ಲಿ ಉತ್ಸಾಹದಿಂದ ಪಾಲ್ಗೊಂಡು ಕ್ರೀಡಾಕೂಟಕ್ಕೆ ಹುರುಪು ತುಂಬಿದರು. ವಿಜೇತರಾದವರಿಗೆ ಬಹುಮಾನ ವಿತರಿಸಲಾಯಿತು.
Sindhu ma'am, dash ಮಾಡಿ. Yes, come on! Come on! Yes, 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 wow! Such a beautiful entertainer of this beautiful. Please hold the rope, somebody. Oh, energy ಸಾಕಾಗ್ತಿಲ್ಲ, ಸಾಕಾಗ್ತಿಲ್ಲ energy. Yes, sir, yes, sir. Yes. Energy. ಓಡಿ, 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 ಓಡಿ. Show your energy. Sir, run ಮಾಡಿ. So he is a great cricketer, Harsha's father. Sir, ಹೆಂಗ ಅನಿಸ್ತಾ ಇದೆ?
Okay, 1, 2, 3, start. The already start.
So everybody are feeling super. Oh, ನಮ್ಮ ಎನರ್ಜೆಟಿಕ್ ಸರ್ ಔಟ್ ಆಗ್ಬಿಟ್ಟಿದ್ದಾರೆ. Bad luck. Yes, sir, yes, sir. I cannot see the Josh in.
12ನೇ ವರ್ಷದ ಶಾಲಾ ವಾರ್ಷಿಕೋತ್ಸವದ ಸ್ಪೋರ್ಟ್ಸ್, ಪೇರೆಂಟ್ಸ್ ಸ್ಪೋರ್ಟ್ಸು, ಮಕ್ಕಳ ಸ್ಪೋರ್ಟ್ಸ್, ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಸೆರೆಮನಿ ನಡೀತಾ ಇದೆ. ಸೊ ಹಾಗಾಗಿ ಎಲ್ಲ ಪೋಷಕರು ಬಂದು ಅವರ ಎಲ್ಲ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ ಸ್ಪೋರ್ಟ್ಸ್ಗಳಲ್ಲಿ. ಮತ್ತು ಮಕ್ಕಳು ಅಷ್ಟೇ.
ಇದು 12ನೇ ಶಾಲೆ ವಾರ್ಷಿಕೋತ್ಸವದ ಪರವಾಗಿ ನಡೀತಾ ಇದೆ.
Hey, first of all, thank you so much for giving me opportunity to speak here. So myself Taskin, and I'm a coordinator of Akshaya Public School. So I'm very grateful and proud to be a part of this institution. So as we are celebrating a Parent Sports Day, happily seeing the parents, the way they are participating, enjoying, and they are creating such memories here.
ಎಲ್ಲಿ ಗೆಲುವು ಸೋಲು ಅದು ನೆಕ್ಸ್ಟು, ಬಟ್ ಎಂಜಾಯ್ ಮಾಡ್ತಾರೆ, ನಮ್ಗೆ ತುಂಬ ಖುಷಿ ಆಯಿತು. Thank you.
ಚೆನ್ನಾಗಿದೆ, ಸ್ಕೂಲು ಚೆನ್ನಾಗಿದೆ, ಆ್ಯಕ್ಚುಲಿ ಎಜುಕೇಷನ್ ಚೆನ್ನಾಗಿದೆ. ಆಮೇಲೆ ತುಂಬ ಎಂಟರ್ಟೈನ್ಮೆಂಟ್ ಆಗಿದೆ. ಅಂದರೆ ಮನೆ ಕೆಲಸ ಅದರಲ್ಲೇ ಮುಳುಗೋಗಿರೋರಿಗೆ ನಮಗೊಂದು ಇದೊಂದು ಎಂಟರ್ಟೈನ್ಮೆಂಟು.
ನನ್ನ ಮಗ ಸೀನಿಯರ್ KG. ತುಂಬ ಖುಷಿ ಆಗುತ್ತೆ ಈ ಥರ ಎಲ್ಲ ಆಟ ಆಡ್ಸೋದ್ರಿಂದ. ಏನೋ ಪೇರೆಂಟ್ಸ್ಗೆ ಇದೊಂಥರ ಉತ್ಸಾಹ, ಚೆನ್ನಾಗಿ ಅನಿಸುತ್ತೆ ಎಲ್ಲಾದ್ರಲ್ಲೂ.
ನನ್ನ ಹೆಸರು ಶ್ರೀದೇವಿ ಅಂತ. ನನ್ನ ಮಗ ಸಿಕ್ಸ್ತ್ ಓದ್ತಾ ಇದ್ದಾನೆ ಇಲ್ಲಿ. ಸ್ಕೂಲಲ್ಲಿ ಎಜುಕೇಷನ್ ಎಲ್ಲ ತುಂಬ ಚೆನ್ನಾಗಿದೆ. ಈ ರೀತಿ ಮಕ್ಕಳನ್ನ ಒಳ್ಳೆ ಆ್ಯಕ್ಟಿವಿಟಿ ಚೆನ್ನಾಗಿ ಇಟ್ಕೊಂಡಿರ್ತಾರೆ ಮಕ್ಕಳನ್ನ, ಸ್ಪೋರ್ಟ್ಸು ಎಲ್ಲ. ಪೇರೆಂಟ್ಸ್ಗೂ ಕೂಡ ಏನೋ ಒಂದು ರೀತಿ ಮೈಂಡ್ ರಿಲೀಫ್ ಅನಿಸುತ್ತೆ ಸ್ಪೋರ್ಟ್ಸ್ ಎಲ್ಲ ಆಡಿಸೋದ್ರಿಂದ.
ಈ ಸಂದರ್ಭದಲ್ಲಿ ಸಂಸ್ಥೆಯ ಸಂಸ್ಥಾಪಕರಾದ ಜಗದೀಶ್, ನಾಗವಲ್ಲಿ, ಅಧ್ಯಕ್ಷರಾದ ಶರತ್ ಕುಮಾರ್, ಪ್ರಧಾನ ಕಾರ್ಯದರ್ಶಿ ಸಿಂಧು ಶರತ್ ಕುಮಾರ್, ಮುಖ್ಯ ಅತಿಥಿಗಳಾಗಿ ಲೋಕೇಶ್ವರ್ ಆಚಾರ್ ಮುಂತಾದವರು ಪಾಲ್ಗೊಂಡಿದ್ದರು.